Chandan.
Hello Lingappa, Lingappa, ಏನಿದು?
ರೀ ಮಾನ ಮರ್ಯಾದೆ ಐತೆ ನಿಮ್ಗೆ ರೀ. ಒಂಬತ್ತುವರೆ ಬೆಳಗ್ಗೆ ಎಷ್ಟು ಟೈಮ್ ಈಗ? ಒಂದು ಗಂಟೆ, ಒಂದು ಗಂಟೆ, ಸಾರಿ ಒಂದು ಗಂಟೆ ಈಗ. ಮಾನ ಮರ್ಯಾದೆ ಬೇಡ, ನಿದ್ದೆನೇ ಬಂದ್ಬಿಡ್ತು ನನಗೆ.
ಅಲ್ಲ, ಅವರೆಲ್ಲ ಸೆಟ್ ಮಾಡ್ಕೊಳ್ಳೋದು ಬೇಡ ಲಿಂಗಪ್ಪ.
ಏನು ಸೆಟ್ ನಾವು ಸೆಟ್ ಮಾಡ್ಕೊಂಡ್ರೆ ಯಾರೂ ಸಿಗಲ್ಲ, ಅವ್ರೇನು ಸೆಟ್ ಮಾಡ್ಕೊಳ್ಳೋದು?
ಓಕೆ ಸರ್, ಆಯಿತು, ಸರಿಯಾಗಿ ಕುತ್ಕೊಳ್ಳಿ ಸರ್, ಕ್ಯಾಮ್ರಾ ಎಲ್ಲ ಇದೆ.
ಕ್ಯಾಮ್ರಾ ಕೂತಿಲ್ವಲ್ಲ, ನಿಂತೈತೆ, ನಾನೇ ಕೂತ್ಕೋಬೇಕು.
ನೀವು ಕುತ್ಕೊಳ್ಳಿ ಸರ್.
ಏ ಏನಮ್ಮ ನೀವು ಸ್ವಲ್ಪನೂ ಪಂಚಾಲಿಟಿ ಇಲ್ಲ ನಿಮಗೆ.
ಎಣ್ಣೆ ಎಣ್ಣೆ ಹಾಕೊಂಡ್ ಎಣ್ಣೆ ಗಿಣ್ಣೆ ಹೊಡ್ಕೊಂಡ್ ಬಂದವ್ರ.
ಸರಿ ಸರಿ ಸ್ನೇಹಿತರೆ,
ನೀವು ಕೊಡ್ಸಿದ್ರಾ ಸರ್?
ಹಾಂ, ಎನಿ ಡೌಟ್ಸ್?
ಎಣ್ಣೆ ಗಿಣ್ಣೆ
ಇದು ಎಣ್ಣೆ.
ಅಯ್ಯ ಸುಮ್ಮನಮ್ಮ, ಏನು ನಿಮ್ಮ ಮೂರು ಜನಕ್ಕೆ ಗೊತ್ತೈತಿ, ಎಲ್ಲರಿಗೂ ಗೊತ್ತಾದಂಗೆ ಮಾಡಕ್ಕೆ ಬಿಟ್ಟಲ್ಲ. ಒಂಚೂರು ನೀರು ಕೊಡು, ಇಳೀಲಿ ಒಂಚೂರು ನೀರು.
ಚಂದನ್, ಇದು ಯಾವ ಇಂಟರ್ವ್ಯೂ ಕರ್ಕೊಂಡ್ಬಂದಿದ್ದಾರೆ ಇವರು?
ನಾನೇ ಸರ್ ಹಿಂಗೆಲ್ಲ ಮಾಡ್ತೀನಿ. ಹಾಂ, ಕರೆಕ್ಟಾಗಿ ಬರೋರು.
ಏನದು ಈಗ ಶುರು ಮಾಡಲಾ ಪ್ರಾರಂಭ ಮಾಡಲಾ?
ಹಾ ಸರ್, ಶುರು ಮಾಡಿ ಸರ್, ಶುರು ಮಾಡಿ.
ಪ್ರಾರಂಭ ಬೇಡ, ಶುರು ಮಾಡಲಾ?
ಬೇಡ ಬೇಡ. ಹಾ, ಶುರು ಮಾಡಿ.
ವೀಕ್ಷಕರೇ, ಥೋ, ವೀಕ್ಷಕರಿಗೆಲ್ಲ ನಮಸ್ಕಾರ. ಥೋ, ಕಟ್ ಕಟ್ ಮಾಡಿ, ಚೂರು ಕಟ್ ಮಾಡಿ ಪ್ಲೀಸ್. ಹಾಂ, ಮೊದಲಿಂದ ಮೊದಲು ಫಸ್ಟಿಂದ ಈಗ ವೀಕ್ಷಕರಿಗೆಲ್ಲ ನಮಸ್ಕಾರ ಅಂತೇಳಿ ನಾವು ಹೇಳಿದೆ ಹೆಸರು ಮಾಡ್ತಾರೆ.
ಹಾ.
ಲಿಂಗಪ್ಪ
ಆ ಲಿಂಗಪ್ಪನ ನಮಸ್ಕಾರಗಳು ಎಲ್ಲರೂ. ನೋಡಿ ನಮ್ಮ ಇವತ್ತು ಸು ಸು ಏನು ಪಿಕ್ಚರ್ ಹೆಸರು?
ಸೂತ್ರಧಾರಿ.
ಒಂದು ನಿಮಿಷ. ಸೂತ್ರಧಾರಿ ಸಿನಿಮಾದ ಎಲ್ಲ ನಟರು, ನಿರ್ದೇಶಕರು, ಇಡೀ ಟೀಮ್ ನಮ್ಮ ಜೊತೆಲಿದೆ.
ನಟಿ ಇದ್ದಾರೆ ಸರ್, ನಟಿನೂ ಇದ್ದಾರೆ ಸರ್, ನಟಿನೂ ಇದ್ದಾರೆ ಸರ್.
ಆ ಏನಮ್ಮ, ಆ ನಟಿನೂ ಇದ್ದಾರಂತೆ ಅಥವಾ ಇದ್ದಾರೆ, ಸರಿ, ನಿನ್ನೆ ಎಫೆಕ್ಟ್ ಇದು, ಸರಿ ಬೇಜಾರು ಮಾಡ್ಕೊಬೇಡಿ. ನಿಮ್ಗೆ ಗೊತ್ತು ನನಗೆ ಅಂತ ಭಾರಿ ಒಳ್ಳೆ ಮನುಷ್ಯ. ಸಾಯಂಕಾಲ ಮಾತ್ರ ಯಾರು ಸಿಗಬೇಡಿ ಎದುರುಗಟ್ಟೆ ನಾನು ಹೇಳೋದು. ಈಗ ಸೂತ್ರಧಾರಿ ಟೀಮ್ ನಮ್ಮ ಮುಂದೆ ಕೂತಿದೆ, ನಾನು ಅವ್ರ ಮುಂದೆ ಕೂತಿದ್ದೀನಿ, ಒಬ್ಬೊಬ್ಬರನ್ನೇ ಕೆಣಕ್ತಾ ಹೋಗ್ತೀನಿ. ಏನು ಹೇಳ್ತಾರೆ ಸರ್, ನೀವು ಮಾಡೋ ಕೆಲಸ ಇಲ್ಲದೆ ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರೆ ಏನಕ್ಕೆ ಪ್ರೊಡ್ಯೂಸ್ ಮಾಡಿಸ್ತಾ ಇದ್ದೀರಾ?
ಮಾಡಕ್ ಕೆಲಸ ಇಲ್ಲದೆ ಏನಿಲ್ಲ ಸರ್, ಮಾಡಕ್ ಕೆಲಸ ಇದ್ದು ಕೆಲಸ ಕೊಡೋದಂತ ಮಾಡಿದ್ದು.
ಇವಾಗ ಸುತ್ ಹೆಸರು ಹೆಸರದು ಹಾಂ, ಆ ಹೆಸರೇ ಇಡೋಕ್ಕೆ ಕಾರಣ ಏನು?
ಸೂತ್ರಧಾರಿ. ಸೂತ್ರಧಾರಿ ಅಂದ್ರೆ ಪ್ರತಿ ಒಂದು ಒಂದು ಕತೆ ಹಿಂದೆನೂ ಒಬ್ಬ ಸೂತ್ರಧಾರಿ ಇರ್ತಾನೆ.
ಆಹಾ,
ಹಾ, ಅದಕ್ಕೆ ಸೂತ್ರಧಾರಿ ಅಂತ ಇಟ್ಟಿದ್ದೀವಿ.
ಅದಕ್ಕೆ ಸೂತ್ರಧಾರಿ.
ಹಾ
ನಮ್ಮ ಎಂಟುಗೇಶ್ವರ ಇಲ್ವಾ ತಿರುಪತಿ, ಅಥವಾ ಎಂಟು ಏನದು
ಹಾ,
ವೆಂಕಟೇಶ್ವರ.
ವೆಂಕಟೇಶ್ವರ, ತಿಮ್ಮಪ್ಪ.
ವೆಂಕಟೇಶ್ವರ, ತಿರು ತಿಮ್ಮಪ್ಪ ಅವರೇ ಸೂತ್ರಧಾರಿ ಸೂತ್ರಧಾರಿ ನಮಗೆಲ್ಲ
ಹ್ಮ್, ಹೌದು ಹೌದು.
ಹೌದೌದು ಹೌದು
ಅಲ್ವಾ? ಯಾಕೆ ಸರ್ ತಲೆನೋವು ನಿಮಗೆ?
ಸರ್, ಇಲ್ಲ,
ಬ ತಲೆ ಬಟ್ಟೆ ಕಟ್ಕೊಂಡಿದ್ದೀರಾ?
ಅದು ಹೊಸದಾಗಿ ಹೊಸ ಸ್ಟೈಲು.
ಇದರಲ್ಲಿ ಏನು ಇನ್ಸ್ಪೆಕ್ಟರ್ ಅಂತೆ ನೀವು? ಭಾರಿ ಇದ ಇನ್ಸ್ಪೆಕ್ಟರ್ ನಮ್ಮನ್ನೆಲ್ಲ ಸರ್, ನಾವು ಕನ್ನಡ ಮಕ್ಕಳು, ನಮ್ಮನ್ನ ಏನು ಮಾಡೋಕ್ಕಾಗಲ್ಲ ನೀವು.
ನಿಮ್ನ ಯಾರಾದ್ರೂ ಮುಟ್ಟಕ್ಕಾಗುತ್ತೆ ಸರ್.
ಯಾಕೆ ಮುಟ್ಟ ಅಂದರೆ ನಾನು ಅಷ್ಟೊಂದು ಹೊಲ್ಸ್ ನನ್ನ ಮಗನ ಮುಟ್ಟಕ್ಕಾಗಲ್ವ ನನ್ನ?
ಇಲ್ಲ ಇಲ್ಲ, ಮುಟ್ಟಕ್ಕಾಗತ್ತೆ, ಆದ್ರೆ ನಿಮ್ಮನ್ನ ಟಚ್ ಮಾಡಕ್ಕಾಗಲ್ಲ.
ಹಾಂ ಸರ್, ಹಂಗಂದ್ರೆ ಏನು ಸರ್ ಅದು? ಇಲ್ಲಿ ಎರಡು ಒಂದೇ ತಾನೆ?
ಎರಡು ಒಂದೇ
ಹಾಂ, I M R I M S educated what are it here ಸರಿ ಮಾತಾಡಿ.
ಅಂದ್ರೆ ನೀವು ನಿಮ್ಗೆ ಆದಂತ ಒಂದು ಸ್ಥಾನಮಾನ ಇದೆ, ಒಂದು ಗೌರವ ಇದೆ ಈ
ಹಾಂ
ಎಲ್ಲ ಬಾರಲ್ಲೂ.
ಒಂದು ಸಮಾಜದಲ್ಲಿ. ಹಿರಿಯರು ನೀವು, ನಮ್ಮೆಲ್ಲರಿಗೂ ಮಾರ್ಗ ಮಾರ್ಗದರ್ಶನ ನೀಡೋರು ನೀವು.
ಹಾಂ, ಅಂದರೆ ನಂಗೆ ವಯಸ್ಸಾಗ್ಬಿಟ್ಟೆ, ತೀರ್ಮಾನ ಮಾಡಿ ಮನೆ ಕಳಿಸ್ಬಿಡ್ತೀರಾ?
ಇಲ್ಲ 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 ಇಲ್ಲ, ನೀವು ನಿಮ್ಮ ಮಾರ್ಗದರ್ಶನ, ನೀವು ಹಾಕೊಟ್ಟಿರೋ ದಾರಿಲಿ ನಾವು ಹೋಗ್ತೀವಿ ಸರ್.
ಹಾಂ, ಹೌದಾ?
ಹಾ
ಅಂದರೆ ನಮ್ಮ ಮನೆ ಕಡೆ ಬಂದ್ಬಿಡ್ತಾನಂತ ಡೌಟು. ಆಯಿತು, ಆಮೇಲೆ ಮಾತಾಡೋಣ. ಈಗ ಇದರಲ್ಲಿ ಇನ್ಸ್ಪೆಕ್ಟರ್ ಮಾಡಿದ್ದೀರಲ್ಲ, ಆ ಏನು ದಬ್ಬಾಕಿದ್ದೀರಾ ಅಂತ ಒಂಚೂರು ನಮಗೆ ಹೇಳ್ಬೇಕಲ್ಲ.
ಹಾ ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ದೀನಿ.
ಹಾಂ,
ಹ್ಮ್ ಅದೇ ನಮ್ಮ ಪ್ರೊಡ್ಯೂಸರ್ ಅವ್ರು ಹೇಳಿದ್ರು ಅಷ್ಟು.
ಹ್ಞೂ,
ನನಗೆ ಡೌಟ್ ಇತ್ತು, ನಿಮ್ಗೆ ಇನ್ಸ್ಪೆಕ್ಟರ್ ನೀವು ಮಾಡಿ ಅಂತ ಅಂದಾಗ, ಇನ್ಸ್ಪೆಕ್ಟರ್ ರೋಲ್ ಮಾಡಿ ಅಂತ ಅಂದಾಗ, ಸರ್ ನಾನು ಯಾವತ್ತೂ ಇನ್ಸ್ಪೆಕ್ಟರ್ ತರ ಕಾಣಿಸ್ತೀನಿ ಸರ್, ನಾನು ಹಾಡ್ಗಾರ ಒಬ್ಬ
ಕರೆಕ್ಟಾಗಿ ಒಪ್ಕೊಂಡ್ರಿ ನೋಡಿದ್ರೆ.
ಅಲ್ವಾ, ನಾವು ತರ ಇನ್ಸ್ಪೆಕ್ಟರ್ ತರ ಕಾಣ್ತೀರ.
ಆಯ್ತು ಸರ್.
ಬಟ್ ಅವ್ರಿಗೇನೋ ಕಾನ್ಫಿಡೆನ್ಸ್ ಇಲ್ಲ, ಇವ್ರು ಇನ್ಸ್ಪೆಕ್ಟರ್ ಮಾಡ್ಬೋದು, ಈ ಹುಡುಗ ಇನ್ಸ್ಪೆಕ್ಟರ್ ಮಾಡ್ಬೋದು ಅಂತ.
ಹಾಂ
ಅವ್ರ ಅವ್ರನ್ನ ಕೇಳಿ ಸರ್
ಇವ್ರ ಕೈಲಿ ಏನಾದ್ರು ದಬಾಕ್ಸೋಣ ಅಂತ ಇನ್ಸ್ಪೆಕ್ಟರ್ ಮಾಡಿದೀವಿ.
ಹಾಂ,
ಬಟ್ ಇವ್ರು ಏನ್ ದಬಾಕವ್ರೆ ಅಂತ ಮೇ ಒಂಬತ್ತನೇ ತಾರೀಕು ಜನ ನೋಡ್ಬೇಕು.
ಅಷ್ಟೇ.
ಮೇ ಒಂಬತ್ತನೇ ತಾರೀಕು ಸರ್.
ಹಾ, ಜನ ನೋಡ್ಬೇಕು.
ಮನ್ಸರ್ ಹೇಳಿ ಸರ್. ಎಲ್ಲ ಹಿಡ್ದೋಗ್ಬಿಡ್ತೀವಿ, ಲೈಟ್ ಜಾಸ್ತಿ ಆಗ್ಬಿಟ್ಟು.
ಏಯ್, ಒಂದ್ ಸ್ವಲ್ಪ ಇದ್ಕೊಡ್ರ.
ಬೇಡ ಬೇಡ ಸರ್, ಸರ್ ಈಗ ಚೆನ್ನಾಗಿ ಮಾತಾಡ್ತೀನಿ ಸರ್.
ಹಾ ಹಾ,
ಈ ಪಿಕ್ಚರ್ನ ಅವರು ಆಯ್ಕೆ ಮಾಡೋ ಉದ್ದೇಶ ಏನು ಸರ್? ಇಷ್ಟು ಜನ ಆರ್ಟಿಸ್ಟ್, ನಾನು ಇನ್ಸ್ಪೆಕ್ಟರ್ ಥರ ಕಾಣಲ್ವ? ನನ್ನ ಯಾಕೆ ಇದು ಮಾಡಿ ನಾನು
ನೀವು ಒಳ್ಳೆ ದೆಪೆದಾರ ತರ ಕಾಣ್ತಾ ಇದ್ದೀರ.
ಕೇಳಬಾರ್ದಾಯ್ತು ಈ ಪ್ರಶ್ನೆ ನಾನು, ಬಿಡಿ.
ಇಲ್ಲ ಸರ್, ನೀವು ನನಗೆ ಟೆನ್ಷನ್
ಅಲ್ಲ, ಕನ್ನಡ ಚಿತ್ರಮಂದಿರಗಳಂತೆ
ಸರ್.
ನಮ್ಮ ನಿಮ್ಮ ಕನ್ನಡ ಚಿತ್ರವನ್ನ
ನನಗೆ
ನಮ್ಮ
ನಂದೇ ಅದೆಲ್ಲ.
ಟೆನ್ಷನ್.
ನೋಡ್ದ ನಮ್ಮ ನಿಮ್ಮ ಕನ್ನಡ ಚಿತ್ರಮಂದಿರ ಒಂದು ರಾಜ್ಯದಾದ್ಯಂತ ನಾಲ್ಕು ಚಿತ್ರಗಳು.
ಎಪ್ಪತ್ತೊಂಬತ್ತನೇ ತಾರೀಕು ಎಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಅಂತ ಹೇಳ್ತಾರೆ.
ಎಪ್ಪತ್ತೊಂಬತ್ತು ಎಪ್ಪತ್ತೊಂಬತ್ತು ಡೇಟೇ ಇಲ್ಲ, ಎಪ್ಪತ್ತೊಂಬತ್ತನೇ ತಾರೀಕು ಅಂದ್ಬಿಟ್ಟು.
ಹಂಗಾದ್ರೆ ಕಟ್ ಮಾಡಿ ಸರ್, ಇನ್ನೊಂದ್ಸಲ ಹೇಳ್ತೀನಿ.
ಇಲ್ಲ ಇಲ್ಲ ಇಲ್ಲ, ಇದೇ ಸಾಕು, ಇದೇ ಚೆನ್ನಾಗಿದೆ.
ಸ್ವಲ್ಪ ಕಟ್ ಮಾಡಮ್ಮ.
ಹಾ ಹಾ,
ಹಾ, ಇವಾಗ ನೀಟಾಗಿ ಕೇಳ್ತಾರೆ. ಹಾ, ಹೇಳಮ್ಮ.
Sutradaari May ಒಂಬತ್ತನೇ ತಾರೀಕು ಬರ್ತಾ ಇದೆ, ಎಲ್ಲರೂ ಕೂಡ.
ಮುಂದೆ ಹಾಕೋದು ನೀವು
ರಂಗೋಲಿ.
ರಂಗೋಲಿ
ಮೂರು ಜನ ಫೇಲ್ ಆಗ್ಬಿಟ್ರಿ ನೀವು.
ಚಿತ್ರ.
ಚಿತ್ರ ಹೆಸರದು. ಇವಾಗ ಅಕ್ಕಿ ಹಿಟ್ಟಲ್ಲೂ ಹಾಕ್ತಾರೆ, ಮಾಮೂಲಿ ಹಿಟ್ಟಲ್ಲೂ ಹಾಕ್ತಾರೆ, ಏನದು?
ರಂಗೋಲಿ ರಂಗೋಲಿ
ಆ
ರಂಗೋಲಿ
ರಂಗೋಲೆ.
ಈ ಮೂರು ಜನನೂ ಇಲ್ಲ ರೀ, ಎಲ್ಲ ಫೇಲೆ. ರಂಗಾವು ರಂಗೋಲಿ ಎಲ್ಲ ಅದು.
ರಂಗೋಲೆ.
ರಂಗೀಲಾ
ಹಾ, ರಂಗಾವಲಿ.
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 ಹೌದು,
ಹಾ
ರಂಗೋಲಿ.
ಸೂರ್ಯನ ಮುಂಚೆ ಎದ್ದು ಹೊಸಲು ನೀರು ಹಾಕ್ಬಿಟ್ಟು ಅದನ್ನು ಹಾಕಿ ರಂಗ ನಮ್ಮ ಮನೆಗೆ ಒಲಿಯಪ್ಪ ಅಂತ. ಆದರೆ ಈಗಿನ ಮಕ್ಕಳು ಸೂರ್ಯ ಹುಟ್ಟಿದ್ಮೇಲೆ ಪರಕೆ ಹಿಡ್ಕೊಂಡು ಈಚೆ ಬರ್ತಾರೆ, ಯಾಕೋ ಬಂದೆ ಇವಲ್ಲ, ಓ ಯಾವಾಗ ಬಂದೆ ನೀನು ಅಂತ. ಅದರ ಹೆಸರು ರಂಗಾವಲಿ ಅಂತ. ಹೆಣ್ಮಕ್ಳಿಗೆ ತುಂಬ ಮುಖ್ಯ ಅದು, ರಂಗೋಲಿ ಅಲ್ಲ ಅದು, ಅದು ಆಡು ಭಾಷೆಯಲ್ಲಿ ರಂಗೋಲಿ
ಹೌದು, ರಂಗಾವಲಿ.
ಅಲ್ಲ, ಇವ್ರು ಎಷ್ಟು ಗಂಟೆಗೆ ಎದ್ದು ಬರ್ತಾರೆ ಕೇಳಿ.
ಆಗ್ಬಿಟ್ಟು ರಂಗಾವಲಿ.
ಪರ್ಕೆ ಇಟ್ಕೊಂಡು ಆಚೆ ಪರ್ಕೆ ಇಟ್ಕೊಂಡು ಎಷ್ಟು ಗಂಟೆಗೆ ಆಚೆ ಎದ್ದು ಬರ್ತಾರೆ.
ಆ ನೀವು ಎಷ್ಟು ಗಂಟೆಗೆ ಪರ್ಕೆ ಇಟ್ಕೊಂಡು ಬಿಡ್ತೀರ ಈಚೆ?
ಸರ್? ಅದಕ್ಕೆಲ್ಲ ಬಿಡ್ಬೇಕಲ್ಲ ಸಿನಿಮಾ ಟೀಮು. ಐದು ಗಂಟೆಗೆ ಮೇಡಮ್, ಏಳು ಗಂಟೆಗೆ ಶಾರ್ಟ್ ರೆಡಿ ಅಂದಾಗ ನಾವು ಅದೆಲ್ಲ ಹೆಂಗ್ ಮಾಡೋಕ್ಕಾಗುತ್ತೆ ಸರ್?
ಹಂಗಾರೆ ಸಖತ್ ಟಾರ್ಚರ್ ಕೊಟ್ಟವ್ರೆ. ಆ ಕಟ್ ಮಾಡಪ್ಪ ಅದೊಂಚೂರು ಏನು ಪರ್ಸನಲ್ ಮಾತಾಡ.
ಟಾರ್ಚರ್ ಅಲ್ಲ ಸರ್,
ಹಾಂ ಹಾಂ
ಟಾರ್ಚರ್ ಅಲ್ಲ ಸರ್, ಸಿನಿಮಾ ಬೇಗ ಮುಗಿಸ್ಬೇಕು, ಬೇರೆ ಡೇಟ್ಸ್ ಇರುತ್ತೆ ನಮಗೆ, ಆ ಡೇಟಲ್ಲಿ ಮುಗಿಸ್ಕೊಡ್ಬೇಕು, ಅದಕ್ಕೆ ಅಷ್ಟೇ.
ಟೋಟಲಿ ಖುಷಿಯಾಗಿದೆ ಪಾತ್ರ ನಿಮಗೆ.
ಹೌದು ಹೌದು,
ಹಾಂ, ಆದರೆ ಮದುವೆ ಮಾಡಿಸ್ಲಿಲ್ಲ, ಅದೊಂದು ಬೇಜಾರು.
ಅದೆಲ್ಲ ಬೇಡ ಬಿಡಿ ಸರ್ ಇವಾಗಲೇ.
ಅಯ್ಯೋ, ನಿಮ್ಮ ಮುಖ ನೋಡ್ತಾ ಎಷ್ಟು ಫೀಲ್ ಇದೆ ಅಂತ ಗೊತ್ತಾಗ್ತಾ ಇದೆ.
ಅವರು ದೊಡ್ಡ ದೊಡ್ಡ ಇದಾಗಬೇಕು ಅಂತಿದ್ದಾರೆ,
ಹಾಂ,
ಏನೋ
ಏನ್ ಸರ್?
ಏನು ಮರಣ?
ದೊಡ್ಡ ನಟಿ ಆಗ್ಬೇಕು ಅಂತಿದ್ದಾರೆ, ಆಮೇಲೆ ಮದ್ವೆ.
ಹಾಂ, ಆಗ್ಲಪ್ಪ. ಹಸಿವಿರ್ಬೇಕು ಮನುಷ್ಯನಿಗೆ, ಹಸಿವಿದ್ರೇನೆ ಅದನ್ನು ಊಟ ಅವನು ಹುಡುಕೋತಾನೆ.
ಹಾ
ಹೌದು,
ಹೊಟ್ಟೆ ಹಸಿವು ಜಾಸ್ತಿ ಆದಾಗ ಹುಡುಕ್ತಾನೆ. ಹಂಗೆ ಕಲೆಯಲ್ಲೂ ಅಷ್ಟೇ, ಕಲಾವಿದನಿಗೆ ಹಸಿವಿರ್ಬೇಕು. ಒಂದೊಂದು ಪಾತ್ರಕ್ಕೂ ಒಂದೊಂದು ಪಾತ್ರಕ್ಕೂ ಬೇರೆ ಬೇರೆ ಥರ ಇರುತ್ತೆ. ಪ್ರತಿದಿನ ಕಲಿತಾ ಇರ್ತೀವಿ, ಯಾಕೆಂದರೆ ಇದು ಕಲಿಯುಗ, ಕಲಿತಾನೇ ಇರಬೇಕು.
ಇರ್ಬೇಕು.
ಇಷ್ಟನ್ನು ಹೇಳಿ ಈಗಾಗಲೇ ಸಂಜೆ ಆರೂವರೆ, ಎಲ್ಲ ಬಾಗ್ಲಾಕ್ಬಿಡ್ತಾರೆ.
ಹ್ಮ್ ಅಲ್ಲ, ನಿಮ್ಮ ನಿಮ್ ಸ್ಟೈಲಲ್ಲಿ ಒಂದ್ಸತಿ ಥಿಯೇಟರ್ ಜನ, ನಿಮ್ ಸ್ಟೈಲಲ್ಲಿ, ಲಿಂಗಪ್ಪ ಸ್ಟೈಲ್.
ನನ್ನ ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇರ್ತಾರೆ. ಹಂಗಲ್ಲ ಮುಚ್ಚಿ. ಹಾಂ, ಇದನ್ನ ಹೊಡೆದ್ರೆ ಇದೆಲ್ಲ ಒಳಗೆ ಹೋದ್ಮೇಲೆ ಇದು ನನ್ಗೆ ಹೊಡಿತದಂತೆ. ಅದಕ್ಕೆ ಕ್ಯಾಚ್ it. ವೀಕ್ಷಕರೇ ನಮಸ್ಕಾರ. ನಮ್ಮನ್ನು ಇಲ್ಲಿವರೆಗೂ ಇಲ್ಲಿ ಬೆಳೆಸ್ಕೊಂಡು ಬಂದಿದ್ರೆ ಫೈವ್ ಪಾಯಿಂಟ್ ಟು ಏಯ್ಟು ಇಲ್ಲಿವರೆಗೂ ಬೆಳೆಸಿರೋದು ನೀವೇ. ಮೇ ಒಂಬತ್ತನೇ ತಾರೀಕು ನಮ್ಮ ಸೂತ್ರ ಸಾರಿ ಸೂತ್ರಧಾರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಬಂದು ನೋಡಿ. ನೀವೆಲ್ಲರೂ ನಮ್ಮ
ದೂರ ಇದ್ರೆ ದೂರ ಇದ್ರೆ
ನಡ್ಕೊಂಡು ಮಧ್ಯ ಮಧ್ಯೆ ಡಿಸ್ಟರ್ಬ್ ಉಂಟು ಇಲ್ಲಿ, ಕಟ್ ಮಾಡ್ರಿ. ಹಾಂ, ಏನಪ್ಪ
ಏನಿಲ್ಲ ಸರ್, ಯಾಕಂದ್ರೆ
ಏನೂ ಇಲ್ವಾ? ಒಳ್ಳೆ ಕಡೆ ತೋರಿಸು. ಹಾಂ, ಈಗ ಇಷ್ಟನ್ನು ಹೇಳಿ ಮೇ ಒಂಬತ್ತನೇ ತಾರೀಕು ನೀವು ಕನ್ನಡಿಗರೆಲ್ಲ ಥಿಯೇಟ್ರ್ ಬಂದು ಸಿನಿಮಾ ನೋಡಿ ಇಡೀ ಟೀಮ್ಗೆ ಆಶೀರ್ವಾದ ಮಾಡಬೇಕು. ನನಗೆ ಎಣ್ಣೆ ತರಬೇಕು, ಮರಿಬೇಡಿ ಪ್ಲೀಸ್.
ಅಣ್ಣ, ಕನ್ನಡಿಗರು ಬೇರೆ ಭಾಷೆಯವರು ಬೇರೆ ಸಿನಿಮಾ ನಮ್ಮವರೆಲ್ಲ ಹೋಗಿ ನೋಡ್ತಾರೆ, ಅವರು ಬಂದು ನಮ್ಮ ಸಿನಿಮಾ ನೋಡಕ್ ಹೇಳಿ.
ಫಸ್ಟ್ ಹೇಳ್ಬೇಕು ತಾನೆ. ಸಾರಿ, ಬೆಂಗಳೂರಲ್ಲಿ ಯಾರ್ಯಾರು ಇದ್ದೀರಿ ಎಲ್ಲ ನಮ್ಮವ್ರೆ.
ಕರ್ನಾಟಕದಲ್ಲಿ
ಕರ್ನಾಟಕ ಕರ್ನಾಟಕ ಏನಪ್ಪ ನೀನು ತುಂಬ ಡಿಸ್ಟರ್ಬ್ ಮಾಡ್ತಾರಪ್ಪ. ಇರಲಿ, ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಾ ಇದೆ. ಯಾರ್ಯಾರು ಇಲ್ಲಿದ್ದೀರಿ ಎಲ್ಲರೂ ಮೇ ಒಂಬತ್ತನೇ ತಾರೀಕು ಬಂದು ಸಿನಿಮಾ ನೋಡಿ ನಮ್ಮನ್ನು ಆಶೀರ್ವಾದ ಮಾಡಿ. ಸೂತ್ರಧಾರಿ ಸಿನಿಮಾಗೆ ನಿಮ್ಮ ಬಲ ಬೇಕು. ಆದ್ದರಿಂದ ನಿಮ್ಮನ್ನು ಕೈ ಮುಗಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಥಿಯೇಟ್ರ್ ಬಂದು ಸಿನಿಮಾ ನೋಡಿ ನಮಗೆಲ್ಲ ಆಶೀರ್ವಾದ ಮಾಡಿ. ಜೈ ಲಿಂಗಪ್ಪ,
ಮೇ ಒಂಬತ್ತು ಮೇ
ಜೈ ಲಿಂಗಪ್ಪ,
ಜೈ ಲಿಂಗಪ್ಪ,
ಮೇ ಒಂಬತ್ತು
ಜೈ ಲಿಂಗಪ್ಪ ಒಂಬತ್ತನೇ ತಾರೀಕು.
ಏಯ್ ಜೈ ಲಿಂಗಪ್ಪ ಒಂಬತ್ತು ಅಂತ ಜನ ತಪ್ಪು ತಿಳ್ಕೊಬಿಡ್ತಾರೆ.
ಒಂಬತ್ತು ಜೈ ಲಿಂಗಪ್ಪ
ಜೈ ಲಿಂಗಪ್ಪ ಒಂಬತ್ತು, ಜೈ
ಜಯವಾಗ್ಲಿ ಅಲ್ಲಿಂಗಪ್ಪನ್ಗೆ, ಸೂತ್ರಧಾರಿಗೆ,
ಜೈ.
ಜೈ ಮೇ ಒಂಬತ್ತು,
ಜೈ
ಲಿಂಗಪ್ಪನ್ಗೆ.
ಜೈ
ಜೈ
ಯಾರು
ಒಂಬತ್ತನೇ ತಾರೀಕು ಹೇಳ್ತಾ ಇಲ್ಲ ನೀವು, ಒಂಬತ್ತು ಒಂಬತ್ತು
ಮೇ ಒಂಬತ್ತು
ಮೇ ಒಂಬತ್ತನೇ ತಾರೀಕು, ಮೇ ಒಂಬತ್ತನೇ ತಾರೀಕು.
ಸೂತ್ರಧಾರಿ ಲಿಂಗಪ್ಪ.
ಸೂತ್ರದ.
ಲಿಂಗಪ್ಪ.
ಏ ನಂಗೆ ಭಾರಿ ಅವಮಾನ ಮಾಡ್ತಾ ಇದ್ದಾರೆ.
ಇಲ್ಲ, ನಾನು ಕರೆಕ್ಟಾಗಿ ಹೇಳ್ತೀನಿ.
ಲಿಂಗ ಅಂತ ಈ ಕಣ್ಣಿದೆ ತಪ್ಪ. ಲಿಂಗವಿಲ್ಲದೆ ಜಗವಿಲ್ಲ, ಲಿಂಗವಿಲ್ಲದೆ ಬೇಡ, ಜನ ನೋಡ್ತಾರೆ. ಎಲ್ಲ ಬಂದು ದಯವಿಟ್ಟು ಆಶೀರ್ವಾದ ಮಾಡಿ. ನಮ್ಮ ಟೀಮಿಗೆ ನಿಮ್ಮ ಆಶೀರ್ವಾದ ಬೇಕು.
ಹಾಂ, ಆಯ್ತು, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. Care of Padma Bar.
bar.
ಬಾ.
ನಾನು ಹೊರಡ್ತೀನಿ ಸರ್, ಹಂಗಾದ್ರೆ ನೀವು ಕೊಡಿಸ್ಬಿಡಿ ನಂದು. ಬರಲ್ಲ ಸರ್ ನಾನು? ನಾನು ಹೇಳಿದ್ದೀನಿ ಅವರಿಗೆ,
ಆ ಏನಮ್ಮ ಅರ್ಜೆಂಟಾ?
ಹ್ಞೂ, ಹಾಂ, ನಾ ಮಾಡ್ತೀನಿ, ನಾನು ನೋಡ್ಕೊತೀವಿ ಹೋಗಿ.
ನಾನು ಹೇಳಿದ್ದೀನಿ ಅವರಿಗೆ. ನಾನು ಮಾಡಿ, ಯಾಕೆಂದ್ರೆ ನಾವು ಅದಕ್ಕೆಲ್ಲ ಸಪೋರ್ಟ್ ಮಾಡಲ್ಲ ಸರ್. ಮದ್ಯಪಾನ ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ.
ಆರೋಗ್ಯಕ್ಕೆ. ಹಾಂ
ವೀಕ್ಷಕರ, ಇಲ್ಲಿ ತಪ್ಪು ನಡೀತಾ ಇದೆ. ಇಷ್ಟೊತ್ತು ನಾನು ಏನು ಹೇಳ್ಬೇಡಿ, ನಾನು ಎಣೆ ಕೊಡ್ತೀನಿ ಅಂದ್ಬಿಟ್ಟು ಈಗ ಜಾರ್ಕಂತವ್ರೆ.
ಇಲ್ಲ ಸರ್, ಒಳ್ಳೇದು, ಕಡಿಮೆ ಮಾಡಿ ಸರ್, ಒಳ್ಳೇದಲ್ಲ ಸರ್.
ಆ ಕಡಿಮೆ ಮಾಡಿದ್ರೆ ಸರ್ಕಾರ ನಡಿಬೇಕಲ್ಲ, ಸಾಕ್ತಿರೋದೇ ನಾವು ಸರ್ಕಾರನ.
ಹಾಂ
ಹ್ಞೂ, ಕಟ್ಟಾಗಿದೆ ಅಲ್ವಾ? ಹೊರಡೋಣ
ಏನು ಕಟ್ಟಾಗಿದೆ ಅಲ್ಲ, ಸರ್ಕಾರ ಸಾಕ್ತಿರೋದೇ ನಾವು.
ಸರ್.
ಬೇಕಾದ್ರೆ ನೀವು ಯಾರನ್ನ ಹೋಗಿ ಕೇಳ್ಕೊಂಬನ್ನಿ.
ಹೌದು ಸರ್.
ದಿನ ಟ್ಯಾಕ್ಸ್ ಕಟ್ಟೋರು ನಾವು, ಎಲ್ಲ ಒಂದಿನ ಟ್ಯಾಕ್ಸ್ ಕಟ್ಟೋರು ನೀವು.
ಹಾಂ ಹಾಂ
ವರ್ಷಕ್ಕೊಂದ್ಸತಿ, ವರ್ಷಕ್ಕೊಂದ್ಸತಿ ಅವರು.
ಆ ವರ್ಷಕ್ಕೊಂದ್ಸರಿ ಟ್ಯಾಕ್ಸ್ ಕಟ್ಟೋರು ನೀವು.
ಮೇ ಒಂಬತ್ತು.
ಆ
ಮೇ ಒಂಬತ್ತನೇ ತಾರೀಕು ಸೂತ್ರಧಾರಿ ಟ್ಯಾಕ್ಸ್.
ಆ ಮೇ ಒಂಬತ್ತನೇ ತಾರೀಕು ಸೂತ್ರಧಾರಿಗೆ ಎಲ್ಲರೂ ಬಂದು ಟ್ಯಾಕ್ಸ್ ಕಟ್ಟಿ. ನಾನು ಅಲ್ಲಿ ಇರ್ತೀನಿ, ದಯವಿಟ್ಟು ಮಿಸ್ ಮಾಡಬೇಡಿ. ಕೈಲಾದಷ್ಟು.